ಗೌರಿ ಗಣೇಶ ಹಬ್ಬದ ವಿಶೇಷತೆ ಬಗ್ಗೆ ಒಂದು ಜಾನಪದ ಕವನ. ಗೌರಿ ಬಂದಾಳೆ ತಾಯಿ ಮನೆಗೆ, ಮಂಗಳ ಹೂವು ಕೈಯಲ್ಲಿ ತುಂಬಿ. ಗೌರಿ ಬಂದಾಳೆ ತಾಯಿ ಮನೆಗೆ, ಮಂಗಳ ಹೂವು ಕೈಯಲ್ಲಿ ತುಂಬಿ. ಬಾಳೆ ಎಲೆಗಳಲ್ಲಿ ಬಾಗಿನ ತುಂಬಿ, ಸಂಭ್ರಮ ಮನೆ ಎಲ್ಲೆಡೆ ಹೊಮ್ಮಿ, ಸಂಭ್ರಮ ಮನೆ ಎಲ್ಲೆಡೆ ಹೊಮ್ಮಿ. ಗಣಪತಿ ಬಾಬಾ ವಿಘ್ನಹರನೆ, ಮೋದಕ ಕಡುಬು ತಿನ್ನೋಣ ನೆನೆ, ಮೋದಕ ಕಡುಬು ತಿನ್ನೋಣ ನೆನೆ. ತಾಳ ಡೊಳ್ಳಿನ ನಾದ ಮೊಳಗಲಿ, ತಾಳ ಡೊಳ್ಳಿನ ನಾದ ಮೊಳಗಲಿ, ಹಬ್ಬದ ಹರ್ಷದಲ್ಲಿ ಮನಗಳು ಕಳಕಳಿ, ಹಬ್ಬದ ಹರ್ಷದಲ್ಲಿ ಮನಗಳು ಕಳಕಳಿ. ಅರಿಶಿಣ ಕುಂಕುಮ ಗೌರಿಗೆ ಅರ್ಪಿಸೋಣ, ಅಕ್ಕಿ ಹಣ್ಣು ಹೂವಲ್ಲಿ ಭಕ್ತಿ ತೋರಿಸೋಣ. ಅರಿಶಿಣ ಕುಂಕುಮ ಗೌರಿಗೆ ಅರ್ಪಿಸೋಣ, ಅಕ್ಕಿ ಹಣ್ಣು ಹೂವಲ್ಲಿ ಭಕ್ತಿ ತೋರಿಸೋಣ. ಐಶ್ವರ್ಯ ಶಾಂತಿ ನಮ್ಮೆಡೆ ಹರಿದು ಬರುವುದು, ಗೌರಿ ಗಣೇಶ ಕೃಪೆಯಿಂದಲೇ ನಿಜವಾಗುವುದು, ಗೌರಿ ಗಣೇಶ ಕೃಪೆಯಿಂದಲೇ ನಿಜವಾಗುವುದು. ಬೆಳಗಿನ ಪವಿತ್ರ ಆರತಿ ಹೊತ್ತಲ್ಲಿ, ಮಕ್ಕಳ ನಗುವು ಮನೆ ತುಂಬುವ ಹೊತ್ತಲ್ಲಿ. ಬೆಳಗಿನ ಪವಿತ್ರ ಆರತಿ ಹೊತ್ತಲ್ಲಿ, ಮಕ್ಕಳ ನಗುವು ಮನೆ ತುಂಬುವ ಹೊತ್ತಲ್ಲಿ. ಹಿತೈಷಿಗಳ ಜೊತೆ ಉತ್ಸವದ ರಸ, ಗೌರಿ ಗಣೇಶ ಹಬ್ಬದ ಅದ್ಭುತ ಜಾನಪದ ಕವಿತಾ ರಸ. ಗೌರಿ ಗಣೇಶ ಹಬ್ಬದ ಅದ್ಭುತ ಜಾನಪದ ಕವಿತಾ ರಸ. ವಿಸರ್ಜನೆ ದಿನ ಗಾನ ಮಾಡೋಣ, ಗಣಪನಿಗೆ ನಮನಗಳ ಅರ್ಪಿಸೋಣ, ಗಣಪನಿಗೆ ನಮನಗಳ ಅರ್ಪಿಸೋಣ. ಮುಂದಿನ ವರ್ಷ ಮತ್ತೆ ಬರುವ ಹಾರೈಕೆ, ನಮ್ಮ ಮನದಲ್ಲಿ ಚಿರಕಾಲದ ಭಕ್ತಿ ದೀಪಿಕೆ, ನಮ್ಮ ಮನದಲ್ಲಿ ಚಿರಕಾಲದ ಭಕ್ತಿ ದೀಪಿಕೆ. ಎಲ್ಲರಿಗೂ ಶುಭವಾಗಲಿ.